ಸಿದ್ದು ತಮ್ಮಿಬ್ಬರನ್ನು ಕರೆದುಕೊಂಡು ಬಂದ ವ್ಯಕ್ತಿಯ ಬಳಿ ತಮಗೆ ಮದುವೆ ಆಗಿದೆ, ತಾವಿಬ್ಬರು ಗಂಡ ಹೆಂಡತಿ ಅಂದಿದ್ದನ್ನು ಕೇಳಿದ ರಶ್ಮಿ ಗಾಬರಿಯಿಂದ ಸಿದ್ದು ಕಡೆ ನೋಡುತ್ತಾಳೆ. ಅವಳು ತನ್ನನ್ನೇ ನೋಡುತ್ತಿರುವುದು ಸಿದ್ದುಗೆ ಗೊತ್ತಾದರೂ ಸಹ ಅವಳ ಕಡೆ ತಿರುಗಲಿಲ್ಲ ಹುಡುಗ. ಅವನು ತನ್ನ ಕಡೆ ನೋಡದೆ ಇರುವುದನ್ನು ನೋಡಿ ಆ ವ್ಯಕ್ತಿ ಕಡೆ ತಿರುಗಿ, ಸರ್ ಇವ್ರು ಹೇಳಿದ ಹಾಗೆ ನಾವು ಎಂದು ಇನ್ನೂ ಏನೋ ಹೇಳೋಕೆ ಹೊರಟ ರಶ್ಮಿಯನ್ನು ತಡೆಯುವ ಹಾಗೆ, ರೀ ರಶ್ಮಿ ಯಾಕಷ್ಟು ಅರ್ಜೆಂಟ್ ಮಾಡ್ತೀರಾ, ಮನೆ ತೋರಿಸ್ತಾರೆ ಸ್ವಲ್ಪ ಸುಮ್ಮನಿರ್ರಿ ಎಂದು ಆ ವ್ಯಕ್ತಿ ಕಡೆ ತಿರುಗಿ, ಸರ್ ಇವರಿಗೆ ಸ್ವಲ್ಪ ಸುಸ್ತಾಗಿದೆ ಅಂತೆ, ಸೊ ಮನೆ ತೋರ್ಸೋಕೆ ಹೇಳ್ತಿದ್ದಾರೆ ಎಂದನು ಅವರನ್ನು ಕರೆದುಕೊಂಡು ಬಂದ ವ್ಯಕ್ತಿಯ ಬಳಿ. ಅವನು ತಾನು ಹೇಳೋಕೆ ಹೊರಟಿದ್ದ ವಿಷಯ ಬಿಟ್ಟು ಬೇರೆ ಹೇಳಿದ್ದನ್ನು ನೋಡಿ ಮುಖ ಊದಿಸಿ ಸುಮ್ಮನಾದಳು. ಬನ್ನಿ ಸರ್, ಮನೆ ಇಲ್ಲೇ ಪಕ್ಕದಲ್ಲೇ ಇದೆ ಎಂದು ಒಂದು ಚಿಕ್ಕ ಗೇಟಿನ ಮುಂದೆ ನಿಂತು ಅದರ ಬೀಗ ತೆಗೆದು ಒಳಗೆ ಹೋಗುತ್ತಾನೆ. ಅವನ ಹಿಂದೆನೇ ಹೋದ ರಶ್ಮಿ ಮತ್ತೆ ಸಿದ್ದುಗೆ ಕಂಡಿದ್ದು ಒಂದು ಸುಂದರವಾದ ಹೂವಿನ ಗಾರ್ಡನ್. ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿತ್ತು. ಗಾರ್ಡನ್ ಬಿಟ್ಟು ಒಂದು 15-20 ಹೆಜ್ಜೆ ನಡೆದರೆ ಅಲ್ಲೊಂದು ಪುಟ್ಟ ಮನೆ. ಮನೆ ಮುಂದೆ ಕುಳಿತುಕೊಳ್ಳೋಕೆ ಒಂದು ಈಸಿ ಚೇರ್. ಮನೆ ಬೀಗ ತೆಗೆದು ಒಳಗೆ ಹೋದಾಗ ಕಂಡಿದ್ದು ಒಂದು ಹಾಲ್, ಕಿಚನ್ ಮತ್ತು ಬಾತ್ರೂಮ್ ಇದ್ದ ಒಂದು ಪುಟ್ಟ ಮನೆ. ಅದನ್ನು ನೋಡಿದ ರಶ್ಮಿಗೆ ನಿಜಕ್ಕೂ ಕೋಪ ಬಂದಿತ್ತು. ಒಂದು ರಾತ್ರಿಗೆ ಉಳಿದುಕೊಳ್ಳೋಕೆ 5,000 ರೂಪಾಯಿ ತಗೊಂಡು ಇಷ್ಟು ಚಿಕ್ಕ ಮನೆ ತೋರಿಸಿದ ಆ ವ್ಯಕ್ತಿಗೆ, ಏನು ಸರ್ ನೀವು ಅಷ್ಟು ದುಡ್ಡು ತೆಗೆದುಕೊಂಡು ಇಷ್ಟು ಚಿಕ್ಕ ಮನೆ ತೋರಿಸಿದ್ದೀರಲ್ಲ, ಇದರಲ್ಲಿ ನಾವಿಬ್ಬರು ಹೇಗಿರೋದು? ಅಟ್ಲೀಸ್ಟ್ ಒಂದು ಸಪ್ರೇಟ್ ರೂಮ್ ಆದರೂ ಬೇಡವಾ ಎಂದು ರೇಗಿದಳು. ಅವಳು ಹಾಗೆ ಅಂದಿದ್ದನ್ನು ನೋಡಿ ಕೋಪಗೊಂಡ ಆ ವ್ಯಕ್ತಿ, ಏನು ಸರ್ ನಿಮ್ಮ ಹೆಂಡತಿ ಹೇಳ್ತಾ ಇರೋದು? ಹಾಗಾದರೆ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಮೋಸ ಮಾಡ್ತಿದ್ದೀನಿ ಅಂತನಾ? ಏನೋ ಪಾಪ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲದೆ ಕಷ್ಟಪಡ್ತಾ ಇದ್ದಾರೆ, ಸಹಾಯ ಮಾಡೋಣ ಅಂತ ಕರ್ಕೊಂಡು ಬಂದು ಗುರುತು ಪರಿಚಯ ಇಲ್ಲದೆ ಇರೋರಿಗೆ ಮನೆ ಕೊಡಲ್ಲ ಅಂತ ಆ ಹೆಂಗಸಿನ ಹತ್ತಿರ ರಿಕ್ವೆಸ್ಟ್ ಮಾಡಿ ಮನೆ ಕೊಡಿಸಿದ್ರೆ ಹೀಗೆಲ್ಲ ಮಾತಾಡ್ತಾರಾ? ಈ ಮನೆ ಚಿಕ್ಕದನ್ನೋದು ಬಿಟ್ಟರೆ ಈ ಮನೆಗೆ ಏನಾಗಿದೆ? ಗಂಡ ಹೆಂಡತಿ ಉಳ್ಕೊಳ್ಳೋಕೆ ಇನ್ನೆಷ್ಟು ದೊಡ್ಡದಾಗಿರೋ ಮನೆ ಬೇಕು ಎಂದು, ತಗೊಳ್ಳಿ ಸರ್ ನಿಮ್ಮ ದುಡ್ಡು, ಯಾರಿಗೆ ಬೇಕು? ಅದಕ್ಕೆ ದೊಡ್ಡವರು ಹೇಳೋದು ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತ ಎಂದು ದುಡ್ಡನ್ನು ವಾಪಸ್ ಕೊಡೋಕೆ ಹೋಗುತ್ತಾನೆ. ಆಗ ಸಿದ್ದು, ಅಯ್ಯೋ ಸರ್ ಬೇಜಾರು ಮಾಡ್ಕೋಬೇಡಿ, ಅವ್ರಿಗೆ ಸ್ವಲ್ಪ ಮುಂಗೋಪ ಜಾಸ್ತಿ, ನಾನು ಅವ್ರಿಗೆ ಬುದ್ಧಿ ಹೇಳ್ತೀನಿ, ನೀವು ಕೋಪ ಮಾಡ್ಕೋಬೇಡಿ ಎಂದು ರಶ್ಮಿ ಕಡೆ ತಿರುಗಿ, ಪ್ಲೀಸ್ ಕಣ್ರಿ ಸ್ವಲ್ಪ ಹೊತ್ತು ಸುಮ್ಮನಿರ್ರಿ ಎಂದು ರಶ್ಮಿಗೆ ಸುಮ್ಮನಾಗಿಸುತ್ತಾನೆ.
ಆಗ ಆ ವ್ಯಕ್ತಿ, ಏನೋ ನೀವಿಷ್ಟು ಕೇಳ್ಕೊತಾ ಇದ್ದೀರಾ ಅಂತ ಸುಮ್ಮನೆ ಆಗ್ತಾ ಇದ್ದೀನಿ ಎಂದು ಪುನಃ ದುಡ್ಡನ್ನು ವಾಪಸ್ ಜೇಬಿನಲ್ಲಿ ಇಟ್ಟುಕೊಂಡನು. ನೋಡಿ, ಇದು ಈಗ ಈ ಮನೆ ಕೊಟ್ರಲ್ಲ ಆ ಓನರ್ ಆಂಟಿಯ ಅಮ್ಮ ಇದ್ದ ಮನೆ. ಅವರಿಗೆ ಅವರ ಅಮ್ಮ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವರಿಗೋಸ್ಕರ ಅಂತ ಈ ಮನೇನ ಕಟ್ಟಿಸಿದ್ದು. ಆ ಅಜ್ಜಿ ಒಂದೇ ಇದ್ದಿದ್ದರಿಂದ ಹಾಲ್ ಮತ್ತು ಅಡುಗೆ ಮನೆ ಸಾಕು ಅಂತ ಆ ಅಜ್ಜಿನೇ ಇಷ್ಟಪಟ್ಟು ಮನೆ ಕಟ್ಟಿಸ್ಕೊಂಡರು. ಮನೆ ಮುಂದೆ ಇರೋ ಆ ಚಿಕ್ಕ ಗಾರ್ಡನ್ನಲ್ಲಿ ಇರೋ ಗಿಡಗಳನ್ನು ಅವರೇ ನೆಟ್ಟಿದ್ದು. ಈಗ ಒಂದು ವರ್ಷದ ಹಿಂದೆ ಅಷ್ಟೇ ತೀರಿ ಹೋದರು. ಅವರ ನೆನಪಿಗಾಗಿ ಈ ಮನೇನ ಒಡೆದು ಹಾಕದೆ ಬಾಡಿಗೆಗೆ ಕೊಟ್ಟಿದ್ದರು. ಮನೆ ಬಾಡಿಗೆಗೆ ಇದ್ದವರು ಈಗ 2 ತಿಂಗಳಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋದರು ಎಂದು ಮನೆ ಕೀನ ಸಿದ್ದು ಕೈಗೆ ಕೊಟ್ಟು ಹೋದರು. ಆ ಮನೆಯ ಹಾಲಿನಲ್ಲಿ ಒಂದು ಮಂಚ, 2 ಚೇರುಗಳು ಮತ್ತು ಒಂದು ಚಿಕ್ಕ ವಾರ್ಡ್ರೋಬ್ ಇತ್ತು. ಅದನ್ನು ನೋಡಿದ ರಶ್ಮಿ, ಛೇ, ಇಲ್ಲಿ ಒಂದು ರೂಮ್ ಆದರೂ ಇದ್ದಿದ್ರೆ ರೂಮ್ನಲ್ಲಿ ಒಬ್ಬರು ಹಾಲ್ನಲ್ಲೊಬ್ಬರು ಮಲ್ಕೋಬೋದಿತ್ತು. ಆದರೆ ರೂಮ್ ಆಗಿರಲಿ ಒಂದು ಸೋಫಾ ಕೂಡ ಇಲ್ಲ, ಮತ್ತೆ ಎಲ್ಲಿ ಮಲ್ಕೊಳ್ಳೋದು? ಆ ಓನರ್ ಆಂಟಿ ಹತ್ರ ಅಟ್ಲೀಸ್ಟ್ ಒಂದು ಚಾಪೆ ಮತ್ತು ಬೆಡ್ಶೀಟ್ ಆದರೂ ಕೇಳಬೇಕು ಎಂದು ರಶ್ಮಿ ಅಂದುಕೊಳ್ಳುತ್ತಿರುವಾಗಲೇ ಓನರ್ ಆಂಟಿ ಅಲ್ಲಿಗೆ ಬಂದಿದ್ದರು. ಮನೆಯೆಲ್ಲ ನೋಡಿದ್ರಾ? ಇಷ್ಟ ಆಯಿತಾ? ಏನಾದರೂ ಬೇಕು ಅಂದರೆ ನನ್ನ ಪಕ್ಕದ ಬಿಲ್ಡಿಂಗ್ನಲ್ಲೇ ಇರೋದು, ಆಗಲೇ ಸೀನಣ್ಣ ಕರ್ಕೊಂಡು ಬಂದಿದ್ರಲ್ಲ ಅದೇ ಮನೆ ಎಂದು ಹೇಳಿ ಆಮೇಲೆ ಏನೋ ನೆನಪಾದ ಹಾಗೆ, ಆಮೇಲೆ ಅಲ್ಲೇ ಇದೆಯಲ್ಲ ವಾರ್ಡ್ರೋಬ್, ಅಲ್ಲಿ 2 ದಿಂಬು ಮತ್ತು ಒಂದು ದೊಡ್ಡ ಬೆಡ್ಶೀಟ್ ಇದೆ, ತಗೊಳ್ಳಿ, ರಾತ್ರಿ ತುಂಬ ಚಳಿ ಇರುತ್ತೆ, ಬೇಕಾಗ್ಬೋದು. ನಿನ್ನೆ ತಾನೇ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ನಿಮ್ಗೆ ಅಗತ್ಯ ಇರೋ ಎಲ್ಲ ವಸ್ತುಗಳು ಕೂಡ ಇಲ್ಲೇ ಇದೆ, ನೀವು ಆರಾಮಾಗಿರಿ ಎಂದ ಆಂಟಿಗೆ. ಆಂಟಿ, ಯಾರೂ ವಾಸ ಇಲ್ದಿರೋ ಮನೆಯಲ್ಲಿ ಎಲ್ಲ ಫೆಸಿಲಿಟೀಸು ಇದೆಯಲ್ಲ ಯಾಕೆ? ಕೇಳಿದ ಅನುಮಾನದಲ್ಲಿ. ಓ ಅದಾ, ನನಗೊಬ್ಬ ಮಗ ಇದ್ದಾನಪ್ಪ, ಅವನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ. ನಾನಾಗಲಿ ಅವರ ಅಪ್ಪ ಆಗಲಿ ಏನಾದರೂ ಬೈದರೆ ಕೋಪ ಮಾಡಿಕೊಂಡು ಈ ಮನೆಗೆ ಬಂದುಬಿಡೋನು, ವಾರ ಆದರೂ ಮನೆಗೆ ಬರ್ತಿರಲಿಲ್ಲ, ಅದಕ್ಕೆ ಇಲ್ಲಿ ಎಲ್ಲ ವ್ಯವಸ್ಥೆನೂ ಇರೋದು ಎಂದರು. ಅವರಿಬ್ಬರು ಮಾತಾಡುವಷ್ಟರಲ್ಲಿ ವಾರ್ಡ್ರೋಬ್ ಪೂರ್ತಿ ಹುಡುಕಿ ಬಂದ ರಶ್ಮಿಗೆ ಅವರು ಹೇಳಿದ ಹಾಗೆ 2 ದಿಂಬು, ಒಂದು ದೊಡ್ಡ ಬೆಡ್ಶೀಟ್ ಬಿಟ್ಟು ಬೇರೇನೂ ಇರಲಿಲ್ಲ. ಆಗ ಸಪ್ಪೆಯಾದ ರಶ್ಮಿ, ಛೇ, ಇಲ್ಲೂ ಎಕ್ಸ್ಟ್ರಾ ಚಾಪೆ ಬೆಡ್ಶೀಟ್ ಇಲ್ವಲ್ಲ ಅಂದ್ಕೊಂಡು ಬಂದು ಆ ಆಂಟಿ ಹತ್ತಿರಾನೇ, ಆಂಟಿ ನನಗೆ ಒಂದು ಎಕ್ಸ್ಟ್ರಾ ಚಾಪೆ ಮತ್ತು ಬೆಡ್ಶೀಟ್ ಕೊಡ್ತೀರಾ ಎಂದು ಕೇಳುತ್ತಾಳೆ.
ಅವಳು ಯಾಕೆ ಹಾಗೆ ಕೇಳುತ್ತಿದ್ದಾಳೆ ಅನ್ನೋದು ಸಿದ್ದುಗೂ ಗೊತ್ತಾಗಿತ್ತು. ಆದರೂ ಸುಮ್ಮನಾದ. ಅವಳು ಹಾಗೆ ಕೇಳಿದ್ದನ್ನು ನೋಡಿ ಆ ಆಂಟಿ, ಎಕ್ಸ್ಟ್ರಾ ಇನ್ನೊಂದು ಯಾಕೆ ಬೇಕು, ಮಂಚಾನೇ ಇಷ್ಟು ದೊಡ್ಡದಾಗಿದೆ, ಇದರಲ್ಲೇ ಇಬ್ಬರು ಕೂಡ ಆರಾಮಾಗಿ ಮಲಗಬಹುದು. ಆಗಿದ್ರೂ ಇನ್ನೊಂದು ಸೆಟ್ ಕೇಳ್ತಾ ಇದ್ದೀರಾ ಅಂದರೆ ಆ ಸೀನಣ್ಣ ಹೇಳಿದ ಹಾಗೆ ನೀವಿಬ್ಬರು ಗಂಡ ಹೆಂಡ್ತಿ ಅಲ್ವಾ ಕೇಳಿದರು ತಮ್ಮ ಹುಬ್ಬು ಬೆಸೆದು. ಆಗ ತಲೆನೋವು ಸ್ಟಾರ್ಟ್ ಆಯಿತು ಸಿದ್ದುಗೆ. ಈ ರಶ್ಮಿ ಮಾಡೋದು ಒಂದೊಂದಲ್ಲ, ಈಗ ಏನು ಹೇಳೋದಪ್ಪ ಎಂದುಕೊಂಡು, ಅಯ್ಯೋ ಆಂಟಿ, ನೀವ್ಯಾಕೆ ಹಾಗೆ ತಿಳ್ಕೊತಾ ಇದ್ದೀರಾ, ಅವ್ರ ಮಾತಿನ ಅರ್ಥ ಅದಲ್ಲ ಆಂಟಿ, ಅದು ಅದು ಎಂದು ತನ್ನ ಬ್ರೈನ್ಗೆ ಕೆಲಸ ಕೊಟ್ಟು, ಹಾಂ ಅದು ಏನಂದರೆ ನಿಮ್ಮ ಮಗ ಇಲ್ಲಿ ಇರ್ತಾ ಇದ್ದರು ಅಂದ್ರಲ್ಲ ಆಂಟಿ, ಇವರಿಗೆ ಬೇರೆಯವರು ಬಳಸಿದ ವಸ್ತುನ ಇವರು ಉಪಯೋಗಿಸಿದರೆ ಮೈಯೆಲ್ಲ ಅಲರ್ಜಿ ಆಗುತ್ತೆ ಆಂಟಿ. ನಿಮ್ಮ ಮಗ ಈ ಮಂಚದ ಮೇಲೆ ಮಲ್ಕೊಂಡು ಬೆಡ್ಡು ಬೆಡ್ಶೀಟು ಎಲ್ಲ ಯೂಸ್ ಆಗಿರುತ್ತಲ್ಲ, ಅದಕ್ಕೆ ಈ ಎಕ್ಸ್ಟ್ರಾ ಚಾಪೆ ಮತ್ತು ಬೆಡ್ಶೀಟ್ನ ಕೇಳಿದ್ದು ಎಂದು ಹೇಳಿ ದೊಡ್ಡ ನಿಟ್ಟುಸಿರು ಬಿಟ್ಟಿದ್ದ. ಅವನ ಮಾತಿಗೆ, ನಾನು ಆಗಲೇ ಹೇಳಿದ್ನಲ್ಲ ಮನೆಯೆಲ್ಲ ನಿನ್ನೆನೇ ಕ್ಲೀನ್ ಮಾಡಿದೆ ಅಂತ, ಆಗಿದೆಲ್ಲವನ್ನು ಕೂಡ ಬದಲಾಯಿಸಿದ್ದೀನಿ ಎಂದು ರಶ್ಮಿಯನ್ನು ನೋಡುತ್ತಾರೆ. ಆದರೆ ಅವಳಿಗೆ ಅವಳದ್ದೇ ಆದ ಟೆನ್ಷನ್ನಲ್ಲಿ ನಿಂತಿದ್ದಳು. ಆಗ ಸಿದ್ದು, ಈಗ ಅರ್ಥ ಆಯ್ತಾ ರಶ್ಮಿಯವರೇ, ಆಂಟಿ ಎಲ್ಲನೂ ಕ್ಲೀನ್ ಮಾಡಿದ್ದಾರೆ, ನೀವು ಒಳಗೋಗಿ ರೆಸ್ಟ್ ಮಾಡಿ ಎಂದ. ಮತ್ತೆ ಎಲ್ಲಿ ಬೇರೆ ಏನಾದರೂ ಹೇಳಿ ಈ ಆಂಟಿ ಹತ್ತಿರ ಸಿಕ್ಕಿ ಹಾಕಿಸುವರೋ ಎಂದು. ಅವನ ಮಾತಿಗೆ ಸರಿ ಅನ್ನೋ ಹಾಗೆ ತಲೆಯಾಡಿಸಿ ಒಳಗೆ ಹೋಗೋಕೆ ತಿರುಗುತ್ತಾಳೆ. ಆಗ ಅವಳನ್ನು ತಡೆದವರು, ಒಂದು ನಿಮಿಷ ಅಲ್ಲೇ ನಿಲ್ಲು ಎಂದು ರಶ್ಮಿಯನ್ನು ತಡೆದರು. ಅವರ ಕಡೆ ತಿರುಗಿದ ರಶ್ಮಿ, ಹೇಳಿ ಆಂಟಿ ಏನಾಯಿತು ಎಂದು ಕೇಳಿದಳು. ಅಲ್ಲ, ನೀವಿಬ್ಬರು ಆಗ್ಲಿಂದ ಗಂಡ ಹೆಂಡ್ತಿ ಅಂತ ಹೇಳ್ತಾನೆ ಇದ್ದೀರಾ, ಆದರೆ ನಿನ್ನ ಕತ್ತಲ್ಲಿ ತಾಳಿನೇ ಇಲ್ಲ, ಮತ್ತು ಕಾಲಲ್ಲಿ ಕಾಲುಂಗುರ ಕೂಡ ಇಲ್ಲ. ಯಾವ ಕಡೆಯಿಂದ ನೋಡಿದರೂ ನೀನು ಮದುವೆ ಆಗಿರೋ ಹುಡುಗಿ ಥರ ಕಾಣ್ತಾನೆ ಇಲ್ವಲ್ಲ ಕೇಳಿದರು ಅನುಮಾನದಲ್ಲಿ. ಅವರ ಮಾತು ಕೇಳಿ ರಶ್ಮಿ ಮತ್ತು ಸಿದ್ದು ಗಾಬರಿಯಿಂದ ಮುಖ ಮುಖ ನೋಡಿಕೊಂಡರು. ಸಿದ್ದುಗೆ, ಈಗೇನು ಹೇಳೋದಪ್ಪ, ತಾಳಿ ಕಟ್ಟಿದರೆ ತಾನೇ ತಾಳಿ ಇರೋಕೆ, ಛೇ ಈ ಆಂಟಿ ಒಂದು ಮುಗಿತಾ ಇದ್ದ ಹಾಗೆ ಇನ್ನೊಂದು ಪ್ರಶ್ನೆನ ರೆಡಿ ಮಾಡಿಟ್ಕೊಂಡಿದ್ದಾರೆ ಅನಿಸುತ್ತೆ, ಈಗ ಏನು ಹೇಳಿ ಮ್ಯಾನೇಜ್ ಮಾಡಲಿ ಎಂದು ಚಡಪಡಿಸುತ್ತಿದ್ದ. ಆಗ ರಶ್ಮಿ, ನಾವು ಸಿಕ್ಕಿಬಿದ್ವಿ, ಇರೋ ಸತ್ಯನ ಹೇಳೋಣ ಎಂದುಕೊಂಡು, ಅದು ಅದು ಆಂಟಿ ತಾಳಿ ನನಗೆ ಇನ್ನು ಎಂದು ರಾಗ ಎಳೆದುಕೊಂಡು ಹೇಳೋದನ್ನು ಕೇಳಿದ ಸಿದ್ದು ಎಲ್ಲಿ ಅವಳು ನಿಜ ಹೇಳಿಬಿಡುವಳೋ ಅಂದುಕೊಂಡು ಅವಳ ಮಾತನ್ನು ತಡೆಯುವ ಹಾಗೆ, ಕೇಳಿ ಆಂಟಿ ಕೇಳಿ, ತಾಳಿ ಕಾಲುಂಗ್ರ ಎಲ್ಲ ಎಲ್ಲಿ ಅಂತ ಇನ್ನೂ ಸ್ವಲ್ಪ ದಬಾಯಿಸಿ ಕೇಳಿ ಎಂದು ರಶ್ಮಿಯ ಮಾತಿನ ಮಧ್ಯ ಜೋರಾಗಿ ಹೇಳುತ್ತಾನೆ.
ಆಗ ಓನರ್ ಆಂಟಿಯ ಗಮನ ರಶ್ಮಿ ಮಾತಿನಿಂದ ಸಿದ್ದು ಕಡೆ ಎರೆಯಿತು. ಅವನ ಮಾತು ಅವರಿಗೆ ಅರ್ಥ ಆಗದೆ, ಏನು ಹೇಳ್ತಾ ಇದ್ದೀಯಾ, ಸ್ವಲ್ಪ ಸರಿಯಾಗಿ ಹೇಳು ಎಂದು ಕೇಳಿ ರಶ್ಮಿ ಮತ್ತು ಸಿದ್ದು ಮುಖವನ್ನು ಬದಲಿಸಿ ಬದಲಿಸಿ ನೋಡುತ್ತಾರೆ. ರಶ್ಮಿಗೆ ಕೂಡ ಸಿದ್ದು ಮಾತು ಅರ್ಥವಾಗದೆ ಅವನನ್ನೇ ನೋಡುತ್ತಾ ನಿಲ್ಲುತ್ತಾಳೆ. ಇಬ್ಬರ ಗಮನ ತನ್ನ ಮೇಲೆ ಬಂದ ಮೇಲೆ ಆ ಆಂಟಿ ಕಡೆ ತಿರುಗಿ, ಹೌದು ಆಂಟಿ, ನಾನಿವರಿಗೆ ತಾಳಿ, ಕಾಲುಂಗುರ, ಬಳೆ, ಹೂವು ಎಲ್ಲ ಹಾಕಿ ನಮ್ಮ ಭಾರತೀಯ ನಾರಿಯ ಹಾಗೆ ಇರಿ ಅಂತ ಹೇಳಿ ಹೇಳಿ ಸಾಕಾಗಿದೆ. ಆದರೆ ನನ್ನ ಮಾತೇ ಕೇಳಲ್ಲ ಆಂಟಿ. ಕೊನೆ ಪಕ್ಷ ಮದುವೆ ಆಗಿದೆ ಅಂತ ನಾಲ್ಕು ಜನರಿಗೆ ಗೊತ್ತಾಗೋ ಹಾಗೆ ತಾಳಿನಾರು ಹಾಕೊಳ್ಳಿ ಅಂದರೆ ಅದೂ ಆಗಲ್ಲ ಅಂತಾರೆ ಎಂದು ಸಪ್ಪೆ ಮುಖ ಮಾಡಿ ನಿಲ್ಲುತ್ತಾನೆ. ತಾಳಿ ಯಾಕೆ ಹಾಕಲ್ಲ, ಅದನ್ನ ಹಾಕೋದ್ರಿಂದ ಏನು ಸಮಸ್ಯೆ ಕೇಳಿದರು. ಫ್ಯಾಷನ್ ಆಂಟಿ ಫ್ಯಾಷನ್, ಇವ್ರು ಮಾಡೋ ಸ್ಟೈಲ್ಗೆ ಹಾಕಲ್ಲ ಅಂತಾರೆ. ಟಿವಿಲೆಲ್ಲ ನೋಡಲ್ವಾ ಆಂಟಿ ಹೇಗೆ ಚಿಕ್ಕ ಚಿಕ್ಕ ಬಟ್ಟೆ ಹಾಕ್ಕೊಂಡು ಸ್ಟೈಲ್ ಮಾಡ್ತಾರೆ ಅಂತ? ಅದೇ ಥರ ಇವರು ಮಾಡ್ತಾರೆ ಆಂಟಿ. ತಾಳಿ ಹಾಕಿದ್ರೆ ಡ್ರೆಸ್ಗೆ ಮ್ಯಾಚ್ ಆಗಲ್ಲ, ಕಾಲುಂಗುರ ಹಾಕಿದ್ರೆ ಸ್ಲಿಪ್ಪರ್ಗೆ ಮ್ಯಾಚ್ ಆಗಲ್ಲ, ಇದನ್ನೆಲ್ಲ ಹಾಕ್ಕೊಂಡು ಪಾರ್ಟಿಗೆಲ್ಲ ಗೌರಮ್ಮನ ಥರ ಹೋಗೋಕ್ಕಾಗುತ್ತಾ ಅಂತ ಕೇಳ್ತಾರಂಟಿ. ನೀವೇ ಹೇಳಿ ನಾನು ಏನು ಮಾಡಲಿ ಅಂತ ಎಂದು ಅಳೋ ಹಾಗೆ ಮುಖ ಮಾಡಿ ನಿಲ್ಲುತ್ತಾನೆ. ಅವನು ಹಾಗೆ ಕತೆ ಕಟ್ಟಿ ಅಷ್ಟು ಚೆನ್ನಾಗಿ ನಾಟಕ ಮಾಡ್ತಿರೋದನ್ನು ನೋಡಿ ತಲೆ ಸುತ್ತಿ ಬೀಳೋದೊಂದೇ ಬಾಕಿ ಅವಳು. ಆದರೆ ಅವನ ಮಾತನ್ನು ನಿಜ ಎಂದು ನಂಬಿದ ಆ ಆಂಟಿ ಅಯ್ಯೋ ಪಾಪ ಎನ್ನೋ ರೀತಿ ನೋಡುತ್ತಿದ್ದರು ಅವನನ್ನು. ಸಿದ್ದು ಮತ್ತೆ ನಾಟಕನ ಮುಂದುವರಿಸೋ ಹಾಗೆ, ಈಗ ಹೇಳಿ ಆಂಟಿ, ಈ ಥರ ನಮ್ಮ ಸಂಸ್ಕೃತಿ ಬಗ್ಗೆ, ತಾಳಿ ಹಾಕೋ ಮಹತ್ವದ ಬಗ್ಗೆ ಸ್ವಲ್ಪ ಕೂಡ ತಿಳುವಳಿಕೆ ಇಲ್ಲ, ಹೇಳಿದರೆ ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಅದೇ ನಿಮ್ಮನ್ನು ನೋಡಿ ಎಷ್ಟು ಲಕ್ಷಣವಾಗಿದ್ದೀರಾ, ಕತ್ತಲ್ಲಿ ತಾಳಿ, ಕಾಲಲ್ಲಿ ಕಾಲುಂಗುರ, ಕೈ ತುಂಬ ಬಳೆ, ಹಣೆ ತುಂಬ ಕುಂಕುಮ, ಮುಡಿ ತುಂಬ ಹೂವು, ಆಹಾ ನೋಡೋಕೆ ಎರಡು ಕಣ್ಣು ಸಾಲದು ಆಂಟಿ. ನಿಮ್ಮನ್ನು ನೋಡಿದ್ರೆ 50 ವರ್ಷ ಆಗಿದೆ ಅಂತಾನೇ ಗೊತ್ತಾಗಲ್ಲ, ಅಷ್ಟು ಯಂಗಾಗಿದ್ದೀರಾ. ಕೈ ಎತ್ತಿ ಮುಗಿಬೇಕನ್ಸುತ್ತೆ. ಅದಕ್ಕೆ ಆಂಟಿ ನೀವು ಸ್ವಲ್ಪ ದೊಡ್ಡವರು, ತಿಳುವಳಿಕೆ ಇರೋ ಅಂಥವರು, ಸ್ವಲ್ಪ ಬುದ್ಧಿ ಹೇಳಿ ಆಂಟಿ, ಆಗ್ಲಾದರೂ ಸ್ವಲ್ಪ ಚೇಂಜ್ ಆಗ್ತಾರಾ ನೋಡಬೇಕು ಎಂದು ಆ ಆಂಟಿಯನ್ನು ಹೊಗಳಿ ಅಟ್ಟಕ್ಕೆ ಏರಿಸುತ್ತಾನೆ. ರಶ್ಮಿಯಂತೂ ಅವನು ತನ್ನ ಬಗ್ಗೆ ಇಲ್ಲಸಲ್ಲದನ್ನೆಲ್ಲ ಹೇಳ್ತಾ ಇರೋದನ್ನು ನೋಡಿ ಕೋಪದಿಂದ ಅವನನ್ನೇ ಗುರಾಯಿಸುತ್ತಿದ್ದಳು. ಅವನು ತನ್ನ ಬಗ್ಗೆ ಹೊಗಳಿದ್ದನ್ನು ಕೇಳಿ ಉಬ್ಬಿ ಹೋದ ಆಂಟಿ ಸ್ವಲ್ಪ ನಾಚಿಕೊಳ್ಳುತ್ತಾ, ಹೇ ಸಾಕು ಸುಮ್ಮನಿರಪ್ಪ, ಅಷ್ಟೆಲ್ಲ ಹೊಗಳು ಬೇಡ ಎಂದು ರಶ್ಮಿ ಕಡೆ ತಿರುಗಿದವರು ಅವಳು ಲಕ್ಷಣವಾಗಿ ಸೀರೆ ಉಟ್ಟಿರೋದನ್ನು ನೋಡಿ ಸಿದ್ದು ಕಡೆ ಮತ್ತೆ ತಿರುಗಿ, ಅಲ್ಲ ಕಣಪ್ಪ, ನಿನ್ನ ಹೆಂಡ್ತಿನ ನೋಡಿದ್ರೆ ಹಾಗೆ ಕಾಣಿಸೋದೇ ಇಲ್ವಲ್ಲ, ಅದು ಅಲ್ಲದೆ ಎಷ್ಟು ಲಕ್ಷಣವಾಗಿ ಸೀರೆ ಬೇರೆ ಉಟ್ಟವಳೆ ಎಂದರು.
ನಾಟಕ ಆಂಟಿ ನಾಟಕ, ಈ ಹೆಣ್ಮಕ್ಳಿಗೆ ನಾಟಕ ಮಾಡೋದನ್ನು ಹೇಳ್ಕೊಡ್ಬೇಕಾ? ನಾವಿವತ್ತು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೋ, ಅವರು ಸಂಪ್ರದಾಯ ಪಾಲಿಸೋದ್ರಲ್ಲಿ ಎತ್ತಿದ ಕೈ. ಎಲ್ಲಿ ಅವರು ಬೈತಾರೋ ಅಂತ ಅವರನ್ನು ಇಂಪ್ರೆಸ್ ಮಾಡೋಕೆ ಈ ಥರ ಸೀರೆ ಹಾಕ್ಕೊಂಡಿರೋದು. ಹೇಗೂ ನಮ್ಮ ಅಜ್ಜಿಗೆ ವಯಸ್ಸಾಗಿದೆ, ಕಣ್ಣು ಸ್ವಲ್ಪ ಮಬ್ಬ ಕಾಣುತ್ತೆ, ಅದಕ್ಕೆ ತಾಳಿ ಹಾಕಲಿಲ್ಲ ಅಂದರೂ ಸೀರೆ ಉಟ್ಟರೆ ನಡೆಯುತ್ತೆ ಅಂತ ಈ ಥರ ಸೀರೆ ಹಾಕಿರೋದು ಎಂದು ರಶ್ಮಿ ಕಡೆ ತಿರುಗಿ ಹುಬ್ಬು ಹಾರಿಸುತ್ತಾನೆ. ಅವಳಿನ್ನೂ ಅವನನ್ನು ಗುರಾಯಿಸಿಕೊಂಡೇ ನಿಂತಿದ್ದಳು. ಅಲ್ಲ ಕಣಮ್ಮ, ನಿನಗೆ ಸ್ವಲ್ಪ ಕೂಡ ಬುದ್ಧಿ ಬೇಡವಾ? ಮದುವೆ ಆಗಿರೋ ಹೆಣ್ಣು ಹುಡುಗಿ ನೀನು ಹೇಗಿರಬೇಕು ಅನ್ನೋದು ಗೊತ್ತಿಲ್ವಾ? ಮದುವೆಗೂ ಮುಂಚೆ ಆ ಥರ ಚಿಕ್ಕ ಚಿಕ್ಕ ಬಟ್ಟೆ ಹಾಕೋದೇನೋ ಸರಿ, ಆದರೆ ಮದುವೆ ಆದಮೇಲೂ ಲಕ್ಷಣವಾಗಿ ಮೈ ತುಂಬ ಬಟ್ಟೆ ಹಾಕೋಕ್ಕಾಗಲ್ವಾ? ನಿನ್ನ ಗಂಡ ಏನೋ ಒಳ್ಳೆ ಹುಡುಗ ಆಗಿರೋದಕ್ಕೆ ನೀನು ಸಹಿಸ್ಕೊಂಡು ನಿನ್ನ ಜೊತೆ ಸಂಸಾರ ಮಾಡ್ತಿದ್ದಾನೆ. ಅದೇ ನನ್ನ ಗಂಡನಂತಹ ಗಂಡ ಸಿಕ್ಕಿದ್ರೆ ಮದುವೆ ಆಗಿದ್ದ 3 ದಿನಕ್ಕೆ ಮನೆ ಬಿಟ್ಟು ಓಡಿಸಿರೋರು. ಇನ್ಮೇಲಾದರೂ ತಾಳಿ ಕಾಲುಂಗುರ ಹಾಕಿ ಗಂಡನ ಶ್ರೇಯಸ್ಸಿಗಾಗಿ ದೇವರಲ್ಲಿ ಬೇಡ್ಕೊ, ನಮ್ಮ ಆಚಾರ ವಿಚಾರನೆಲ್ಲ ಕಲ್ತ್ಕೊ, ನಿನ್ನ ಗಂಡ ಹೇಳಿದ ಹಾಗೆ ಕೇಳೋದನ್ನು ಕಲಿ ಎಂದು ಇನ್ನೂ ಹೇಳ್ತಾ ಇರಬೇಕಾದ್ರೇ ಸಿದ್ದು, ಸಾಕು ಬಿಡಿ ಆಂಟಿ, ನನ್ನ ಹೆಂಡತಿ ತುಂಬ ಸೆನ್ಸಿಟಿವ್, ನೀವು ಹೀಗೆ ಬೈದರೆ ಬೇಜಾರು ಮಾಡ್ಕೋತಾರೆ ಎನ್ನುತ್ತಾನೆ. ನೋಡು, ನೀನು ಅಷ್ಟೆಲ್ಲ ಮಾಡಿದ್ರೂ ಹೇಗೆ ನಿನ್ನ ಪರನೇ ವಹಿಸ್ಕೊಂಡು ಮಾತಾಡ್ತಾನೆ ಅಂತ ಎಂದು ತಪ್ಪೇ ಮಾಡದ ರಶ್ಮಿಗೆ ಬೈದಿದ್ದರು. ಅವರ ಬೈಗುಳಕ್ಕೆ ಸಿದ್ದು ಕಡೆ ಟೆರರ್ ಲುಕ್ ಕೊಟ್ಟು ಒಳಗೆ ಹೋದಳು. ಓಹ್, ನಮ್ಮ ಹುಡುಗಿ ಕೋಪ ಬಂದಿದೆಯಲ್ಲಪ್ಪ, ಈಗ ಸಮಾಧಾನ ಮಾಡೋದೇ ಇರೋದು ಎಂದುಕೊಂಡು, ಸರಿ ಆಂಟಿ ನೀವು ಹೊರಡಿ, ಏನಾದರೂ ಬೇಕಿದ್ರೆ ನಿಮ್ಗೆ ಕೇಳ್ತೀನಿ ಎಂದು ಅವರನ್ನು ಕಳಿಸಿ ಒಳಗೆ ಬಂದಿದ್ದನು.